ನಮ್ ದೊಡ್ಡ ಮಾಮ ಅವ್ರು ಆಕ್ಟ್ ಮಾಡಿದ್ದಾರೆ. ಸೊ ಮುಫ್ತಿಲೂ ಇದಾರೆ ಅವರು. ಗಿರೀಶ್ ವೈದ್ಯನಾಥ್ ಅನ್ಬಿಟ್ಟು ಅವ್ರ ಹೆಸರು. ಶಿವಣ್ಣ ಹಿಂಗ್ ಬುಕ್ ಇಟ್ಕೊಂಡು ಹಿಂಗ್ ಬರ್ತಾರ ಜೈಲಿಂದ, ಅದೊಂದು ಸ್ಟೋರಿ ಹಾಕಿದ್ಲು.
ಅದಕ್ಕೆ ಕಾಪಿ ರೈಟ್ ಬಂದು ಅದನ್ನು ತೆಗ್ಸ್ಬಿಟ್ರು.
So be careful not to post anything from the movie. ನಿಮ್ಮ ಅಕೌಂಟ್ಗೆ ಈ ಥರ ಪ್ರಾಬ್ಲಮ್ ಆಗ್ಬೋದು.
ಹೌದು. ಹಲೋ, ಹೇಗಿದ್ದೀರಾ ಎಲ್ಲರೂ? ಸೊ ಇವತ್ತು ನಾವು ಭೈರತಿ ರಣಗಲ್ ಮೂವಿ ನೋಡ್ಕೊಂಡ್ ಬಂದ್ವಿ. ಇವತ್ತೇ ರಿಲೀಸ್ ಆಗಿರೋದು movie. This is 15 November. ಇವತ್ತು ನೋಡ್ಕೊಂಡ್ ಬಂದು ಇವತ್ತೇ ರಿವ್ಯೂ ಆಗ್ತಾ ಇದೀವಿ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ, ನಾವು ಬಘೀರ ಮೂವಿ ರಿವ್ಯೂ ಮಾಡುವಾಗ ನಾನು ಹೇಳಿದೆ, we are actually waiting for Bhairathi Ranagal movie. ಏನೋ ತುಂಬಾ ಎಕ್ಸೈಟ್ಮೆಂಟ್ ಇದೆ ಆ ಮೂವಿ ಬಗ್ಗೆ ಅಂತ.
ಎಸ್,
ಸೊ ಅದಕ್ಕೋಸ್ಕರ ಎಷ್ಟೇ ಕೆಲಸ ಇದ್ರೂ ಫಸ್ಟ್ ಡೇ ಫಸ್ಟ್ ಶೋ ಹೋಗಿ ನೋಡ್ಕೊಂಡು ನಿಮ್ಗೆ ಆದಷ್ಟು ಬೇಗ ರಿವ್ಯೂನ ಮಾಡಿ ಎಡಿಟ್ ಮಾಡಿ ಹಾಕ್ತಾ ಇದೀವಿ. ಸೊ ಫಸ್ಟ್ಲಿ ಮೂವಿ ಹೇಗಿತ್ತು ಅಂತ ಕೇಳೋದಾದ್ರೆ ನೀನ್ ಹೇಳ್ತೀಯ, ನಾನು ಹೇಳ?
ಡಲೆಗ್ಸ್ ಒಂದೇ ಮಾತಲ್ಲಿ ಹೇಳ್ತೀನಿ, ಏನ್ರಿ ಅನಿಮಲ್, ಬಂದ್ ನೋಡ್ರಿ ನಮ್ ಭೈರತಿ ರಣಗಲ್ ಸಕ್ಕತ್ತಾಗಿದೆ ಗುರು. ಅನಿಮಲ್ ಮೂವಿ ಬಂದಾಗ ನಾನು ತುಂಬಾ ಜನ ಕೇಳಿದ್ದೆ, ನನಗೆ ಸಖತ್ ಇಷ್ಟ ಆಯಿತು ಮೂವಿ ಅಂತ. ಏನಕ್ಕೆ ಅಂದ್ರೆ ನಮ್ಮ ಇಂಡಿಯಾಲಿ ನಿಮ್ಗೆಲ್ಲರಿಗೂ ಗೊತ್ತು, ಇಲ್ಲಿ ಒಬ್ಬ ಮನುಷ್ಯನ ಸೂಪರ್ ಮ್ಯಾನ್ ತರ ತೋರಿಸ್ಬೇಕು ಅಂದ್ರೆ load him with the money, load him with people, load him with power, ಅಷ್ಟೇ ಮಾಡೋಕ್ಕಾಗೋದು.
power.
ಇಲ್ಲಿ ನೀವು 100 ಜನ ನೋಡಿದ್ಬಿಟ್ಟ, 1000 ಜನ ನೋಡಿದ್ಬಿಟ್ಟ, ಅದೆಲ್ಲ ನಂಬ ಅಂತ ವಿಚಾರನೂ ಅಲ್ಲ, ನಂಬಕ್ ಅದು ರಿಯಾಲಿಟಿಗಿನ ತುಂಬ ದೂರ ಇದೆ. ಅದೇ ಬದಲು ಒಬ್ಬ ಮನುಷ್ಯನ್ಗೆ ಇಲ್ಲಿ ಏನು ಇವಾಗ ಪೊಲಿಟಿಕಲ್ ಸಿಸ್ಟಮಲ್ಲಿ, ನಮ್ಮ ಸಿಸ್ಟಮಲ್ಲಿ ಲೂಪ್ ಹೋಲ್ಸ್ ಇರೋದ್ರ ಪ್ರಕಾರ ಒಬ್ಬ ಮನುಷ್ಯನ್ಗೆ ಫುಲ್ ದುಡ್ಡು ಕೊಡಿ, ಪವರ್ ಕೊಡಿ, ಏನು ಬೇಕಾದ್ರೆ ಮಾಡ್ಬೋದು ಇಂಡಿಯಾಲಿ. ಅದೇ ಥರನೇ ತೋರಿಸಿದ್ದಾರೆ. ಸೊ ಭೈರತಿ ರಣಗಲ್ಲು ಮುಫ್ತಿನಲ್ಲಿ ಹೆಂಗ್ ಬಂತು ಕ್ಯಾರೆಕ್ಟರ್ ನನಗೆ ಅವಾಗ್ಲಿಂದಾನೇ ತುಂಬಾ ಇಷ್ಟ. ಏನಕ್ಕೆ ಅಂದರೆ the way they represented the character, ಆ ಬ್ಲ್ಯಾಕ್ ಶರ್ಟು, ಆ ಗ್ರೇ ಪಂಚೆ, ರೋಲೆಕ್ಸ್ ವಾಚು, ಆಮೇಲೆ ಹೆಲಿಕಾಪ್ಟ್ರು, ಕ್ಯಾಡಿಲ್ಯಾಕ್ಗಳು ಲೈನಾಗೆ, ಆ ಡೀಟೇಲ್ ಇದೆಯಲ್ಲ ಸಕ್ಕತ್ ಗುರು.
ಹಾ,
ಆ ಡೀಟೇಲ್ ನೋಡ್ಬಿಟ್ಟೆ ನಾನು ಫಿದಾ ಆಗ್ಬಿಟ್ಟಿದ್ದೆ ಆಲ್ರೆಡಿ ಆ ಕ್ಯಾರೆಕ್ಟರ್ಗೆ. ಸೊ ಈ ಭೈರತಿ ರಣಗಲ್ಲು ಏನಿದೆ, this is a prequel, it's not a sequel.
Prequel.
ಮುಫ್ತಿಗೆ ಮುಂಚೆ ಏನು ನಡೆದಿತ್ತು, ಭೈರತಿ ರಣಗಲ್ಲು ಆಕ್ಚುಲಿ ಇವಾಗ ಏನಿದ್ದಾನೆ ಅದನ್ನ ಹೆಂಗ್ ಆದ ಅಂತ ತೋರಿಸಿರೋದು ಈ ಫಿಲಮಲ್ಲಿ.
ಹೌದು ಹೌದು ಹೌದು,
So this a prequel. ನಾನು ಒಳ್ಳೆ ಬೇಸ್ ಕೊಟ್ಟಿದ್ದಾರೆ ಗುರು ಕ್ಯಾರೆಕ್ಟರ್ಗೆ ಮಾತ್ರ, ಒಳ್ಳೆ ಸ್ಟೋರಿ ಲೈನು, ಸಾಲಿಡ್ ಫೌಂಡೇಶನ್ ಹಾಕೊಟ್ಟಿದ್ದಾರೆ ಭೈರತಿ ರಣಗಲ್ಲುಗೆ. That is exactly why that character is become such a hit. ಆ ಥರ ಒಂದು ಸ್ಟೋರಿ ಲೈನ್ ಇದೆ, ನೀವು ಖಂಡಿತ ಹೋಗಿ ಥಿಯೇಟ್ರಲ್ಲೇ ವಿಟ್ನೆಸ್ ಮಾಡಬೇಕು. ಅದೊಂಥರ ಗೂಸ್ ಬಂಪ್ಸ್ ಕ್ಯಾರೆಕ್ಟರ್ ಅದು.
ತುಂಬಾ ಚೆನ್ನಾಗಿದೆ.
ಫಸ್ಟ್ ಹಾಫಲ್ಲಿ ಒಂದು ಸ್ವಲ್ಪ ಲ್ಯಾಗ್ ಅಂತ ಅನ್ನಿಸ್ಬೋದು. ಆಮೇಲೆ ಕೆಲವೊಂದು ಫೈಟ್ ಸೀಕ್ವೆನ್ಸ್ಗಳು ಕೆಲವೊಂದು ಲೆಂತಿ ಅಂತ ಅನ್ನಿಸ್ಬೋದು.
ಬಿಲ್ಡ್ ಮಾಡಿದಾರಲ್ಲ.
ಇಷ್ಟು ದೊಡ್ಡ ಫೈಟ್ ಸೀಕ್ವೆನ್ಸ್ ಬೇಕಾಗಿಲ್ಲ ಇದಕ್ಕೆ ಅಂತ ಅನ್ನಿಸ್ಬೋದು. But then overall as a movie, wonderful job, just beautiful, totally loved it. ನನಗೆ first of all Bhairathi Ranagallu character ನಂಗೆ ತುಂಬ ಇಷ್ಟ.
ನಂಗೂ ಇಷ್ಟ.
ಅದ್ರ ಮೇಲೆ ಹೆಂಗೆ ಏನು ಕೊಡ್ಬೇಕು ಆ ಕ್ಯಾರೆಕ್ಟರ್ಗೆ ಸಕ್ಕತ್ತಾಗಿ ಕೊಟ್ಟಿದ್ದಾರೆ ಗುರು.
ಹೌದು, ಪವರ್ ಇಟ್ಕೊಂಡು ಸೆಕೆಂಡ್ ಹಾಫ್ ಅಲ್ಲಿ.
ಪವರ್ನ ಹೆಂಗೆ ಯೂಸ್ ಮಾಡ್ಬೋದು, ಪವರ್ ಇದ್ದವನು ಏನು ಮಾಡ್ಬೋದು ಅಂತ ಸಖತ್ತಾಗಿ ತೋರಿಸಿದ್ದಾರೆ.
ಹೌದು, ಚೆನ್ನಾಗಿದೆ.
ಸಿ, ಒಂದು ಏನಂದ್ರೆ ಈ ಪವರಲ್ಲಿ ನಾನು ಯಾವ ಥರ ಪವರ್ ಹೇಳ್ತಾ ಇದ್ದೀನಿ ಅಂದರೆ, ಲಾಸ್ಟ್ ಇವಾಗ ಮೂವಿ ಬಂತು, ಬಘೀರಾ ಬಂತು. ಅದ್ರ ಬಗ್ಗೆ ನಾವು ಹೇಳಿದ್ದು, ತುಂಬ ಜನಕ್ಕೆ ಅದು ಇಷ್ಟ ಆಗಿಲ್ಲ, ಅಸಮಾಧಾನ ವ್ಯಕ್ತಪಡಿಸಿದ್ರಿ. ಏ ಗುರು, ಮೂವಿ ಚೆನ್ನಾಗಿದೆ, ನೀನೇನು ಹಿಂಗೆ ಹೇಳ್ತೀಯ ಹಂಗೆ ಹೇಳ್ತೀಯ ಅಂತ. See, that is our opinion, we felt like that.
ಹೌದು.
ಒಬ್ಬ ಮನುಷ್ಯನಿಗೆ ಸುಮ್ಮನೆ ಹೋಗ್ಬಿಟ್ಟು 100 ಜನ 1000 ಜನ ನೋಡೋದು, ಎಲ್ಲ ಒಬ್ಬನೇ ಮಾಡೋದು, ಏನು ಬ್ಯಾಕ್ಗ್ರೌಂಡ್ ಇಲ್ದಿರಾ, ಏನೂ ರಿಸೋರ್ಸ್ ಇಲ್ದಿರಾ ಎಲ್ಲ ಅವೆಲ್ಲ ಮಾಡೋದು, it's far from reality. ಆ ಥರ ಎಲ್ಲ ಮಾಡೋಕ್ಕಾಗೋದಿಲ್ಲ. ನಾನು ಬ್ಯಾಟ್ಮ್ಯಾನ್ ಅಂತ ಹೇಳ್ದಾಗ್ಲೂ Batman was a rich man. ಇಡೀ ಗಾತಮ್ ಸಿಟಿಗೆನೆ ಅವ್ರ ಅಪ್ಪ ಅಮ್ಮ ಬಂದು ಇಂಡಸ್ಟ್ರಿಯಲಿಸ್ಟ್ಸು. ಅವನು ಬ್ರೂಸ್ ವೈನ್ ಕಂಪ್ನಿ ಇದೆಯಲ್ಲ ಅವ್ರದ್ದು, ವೈನ್ ಎಂಟರ್ಪ್ರೈಸಸ್ಸು, ಆ ಎಂಟರ್ಪ್ರೈಸಸ್ ಓನರ್ ಅವನು. ಅವನು ಬ್ಯಾಕ್ ಗ್ರೌಂಡಲ್ಲಿ ಟೆಕ್ನಾಲಜಿಸ್ಟ್ ಆಗಿ ಇಷ್ಟೆಲ್ಲ ಮಾಡ್ದ ಅನ್ನೋದಕ್ಕೆ ಒಂದು ನಂಬೋ, ಅಟ್ಲೀಸ್ಟ್ ಒಂದು ನಂಬೋ ಥರ ಇದೆ. ಯಾಕಂದರೆ he has that kind of resource, that kind of technology ಎಲ್ಲ. ಬಟ್ ಬಘೀರ ಅಂತ ಕ್ಯಾರೆಕ್ಟರ್ಗೆ ನೀವು ಏನೂ ಬ್ಯಾಕ್ಗ್ರೌಂಡ್ ಇಲ್ದಿರಾ, ಏನೂ ಇಲ್ದಿರಾ, ಸುಮ್ಮನೆ ಅಷ್ಟೊಂದು ಸೂಪರ್ ಪವರ್ ತರತ್ತೋ ಹೆಂಗ್ ತೋರಿಸ್ತೀರಾ ಅಂತ ನಾನು logically it's not aligning ಅಂತ ನನ್ನ ಒಪಿನಿಯನ್. ಸಿ, ಅದು ಬಘೀರದು ಆಯ್ತು, ಬಿಟ್ಬಿಡೋಣ ಅದನ್ನ.
ಈ ಮೂವಿ ಬಗ್ಗೆ ಮಾತಾಡೋಣ.
ಈಗ ಭೈರತಿ ರಣಗಲ್ಲು ಕ್ಯಾರೆಕ್ಟರ್ಗೆ ಬಂದರೆ, they've given what the man needs. Indian ಸಿಸ್ಟಮಲ್ಲಿ ಹೊಡೆದಾಡೋದಕ್ಕೆ ಏನು ಬೇಕು ಮನುಷ್ಯಂಗೆ? ದುಡ್ಡು ಬೇಕು, ಜನ ಬೇಕು, ಪವರ್ ಬೇಕು, ಎಲ್ಲ ಕೊಟ್ಬಿಟ್ಟಿದ್ದಾರೆ ಇವನಿಗೆ.
ಚೆನ್ನಾಗಿದೆ.
That is exactly why we kind of believe it. ಏ ಗುರು, ಇದು ಸಾಧ್ಯ ಗುರು, ಇದು ಮಾಡ್ಬೋದು ಅಂತ ಅನ್ಸುತ್ತೆ. ಅನಿಮಲ್ ಮೂವಿನಲ್ಲೂ ಅದಕ್ಕೆ ತುಂಬ ಜನಕ್ಕೆ ಇಷ್ಟ ಆಗಿಲ್ಲ. ತುಂಬ ಜನಕ್ಕೆ ಓ ಏನು ಇದು, ದುಡ್ಡಿದ್ರೆ ಹಿಂಗ ಹಂಗೆ ಹಿಂಗೆ ಅಂತ. ಆ್ಯಕ್ಚುಯಲ್ ರಿಯಾಲಿಟಿ ಗುರು ಅದು. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಅನಿಮಲ್ ಮೂವಿಲಿ ಏನಕ್ಕೆ ಅವ್ನ ಇಡೀ ಇಂಡಿಯಾಗೆ ರಿಚೆಸ್ಟ್ ಪರ್ಸನ್ ಮಗ ಥರ ತೋರಿಸಿದ್ದಾರೆ ಅದರಲ್ಲಿ. Of course he can do stuff, ಏನು ಬೇಕಾದ್ರೂ ಮಾಡ್ಬೋದು ಅವನು. ಈ ಭೈರತಿ ರಣಗಲ್ಲೂ ಹಂಗೇನೆ. ಬಟ್ ಆ ಫೌಂಡೇಶನ್ ಯಾಕೆ ಕೊಟ್ಟಿದ್ದಾರಲ್ಲ, ಈ ಸ್ಟೋರಿ ಹೆಂಗ್ ಬಿಲ್ಡ್ ಆಯ್ತು ಈ ಕ್ಯಾರೆಕ್ಟರ್ ಅಂತ, ಅದು ತುಂಬ ಇಷ್ಟ ಆಯ್ತು ನನಗೆ. ಸಾಲಿಡ್ ಆಗಿದೆ ಮಾತ್ರ. ಸ್ಟೋರಿ ಲೈನ್ ನಂಗೆ ಸಖತ್ ಇಷ್ಟ ಆಯಿತು. That is exactly why I love the movie. ನನಗೆ ಸ್ಟೋರಿ ಲೈನ್ ಇಷ್ಟ ಆಗಬೇಕು, ಲಾಜಿಕಲ್ ಅಂತ ಅನ್ನಿಸ್ಬೇಕು. ಸಿ, ಇದರಲ್ಲೂ ಒಂದೊಂದು ಫೈಟ್ ಸೀಕ್ವೆನ್ಸಲ್ಲಿ ಹೋಗ್ಬಿಟ್ಟು ಒಂದು 50 ಜನ ಹೊಡಿತಾನೆ, 100 ಜನ ಹೊಡಿತಾನೆ, ಓಕೆ, ಇದರಲ್ಲೂ ಇದೆ. ಬಟ್ then ಇದರಲ್ಲಿ ಮೇಯ್ನ್ ಆಗಿ ಅವನಿಗೆ ಪವರ್ ಏನಕ್ಕೆ ಕೊಟ್ಟಿದ್ದಾರೆ? ಅವನ ಹತ್ರ ದುಡ್ಡಿದೆ, he has a big business. ನಾವು ಆ ಥರ ಜನ ಇದ್ದಾರೆ.
ಅಂದ್ರೆ ಬಿಲೀವ್ ಆಗುತ್ತೆ ಅನ್ನೋ ಥರ. ಇವಾಗ ನನ್ನ ಮೂವಿನಲ್ಲಿ ಏನು ಇಷ್ಟ ಆಯಿತು ಅಂತ ಹೇಳಿದೆ, ಏನು ಬೇಡ, ಏನು ಇಷ್ಟ ಆಯ್ತಿಲ್ಲ ಬೇಡ ಅಷ್ಟೆ.
ಯಾಕೆ ನಿನ್ಗೇನು ಇಷ್ಟ ಆಗಿಲ್ಲ ಈ ಮೂವಿನಲ್ಲಿ?
ನನಗೆಲ್ಲ ಇಷ್ಟ ಆಯಿತು, ಎಲ್ಲ ಫೈಟ್ ಸೀಕ್ವೆನ್ಸ್.
ಎಲ್ಲ ಇಷ್ಟ ಆಯ್ತಾ? ಸಿ, ನಂಗೆ ಇರೋದು ಹೇಳ್ತೀನಿ, ನನಗೆ ಕೆಲವೊಂದು ಲೆಂತಿ ಫೈಟ್ ಸೀಕ್ವೆನ್ಸಸ್ ಸ್ವಲ್ಪ ಲೆಂತಿ ಅಂತ ಅನ್ನಿಸ್ತು, ಬೇಕಾಗಿಲ್ಲ, ಅಷ್ಟೊಂದು ಲೆಂತಿ ಬೇಕಾಗಿರ್ಲಿಲ್ಲ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಫೈನ್.
ನನಗೆ ಆ್ಯಕ್ಚುಲಿ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ತುಂಬ ಇಷ್ಟ ಆಯಿತು. ಶಿವಣ್ಣ ಅವ್ರು ಯಾವಾಗಲೂ ಲಾಂಗ್ ಹಿಡಿದ್ರೇನೆ ಚೆನ್ನಾಗಿ, ಅದೇನೋ ಒಂಥರ ಚೆನ್ನಾಗಿದೆ ಗುರು, ಒಂಥರ ಆ್ಯಕ್ಷನ್ ಇಷ್ಟ ಇಲ್ಲದೆ ಅವ್ರು ಇದು ಹೇಳ್ತಾರೆ ಅಂತ.
ಬಟ್ ಅವರ ಲಾಂಗ್ ಹಿಡಿಯೋ ಥರ ಏನಕ್ಕೆ ಬಂತು ಸಿಚುವೇಶನ್ ಅಂತ ಅಲ್ಲಿ ತನಕ ಸ್ಟೋರಿ ತೋರಿಸಿದಾರಲ್ಲ, ಅದೂ ತುಂಬ ಚೆನ್ನಾಗಿದೆ.
ಅಲ್ಲಿ ತನಕ ಅದು ಚೆನ್ನಾಗಿದೆ, ಅದೊಂದು ಸ್ವಲ್ಪ detail ಆಗಿ.
See, first of all KGF ಕೂಡ ಎಲ್ಲರಿಗೂ ಗೊತ್ತು, it's a build up movie ಅಂತ. ಬಟ್ then ಇಂಡಿಯಾನಲ್ಲಿ ಏನು ವರ್ಕ್ ಆಗುತ್ತೆ? ಒಬ್ಬ ಮನುಷ್ಯನಿಗೆ ಪವರು, ಆರ್ಮಿ ಎಲ್ಲ ಇದ್ದರೆ, ದುಡ್ಡಿದ್ರೆ ವರ್ಕ್ ಆಗುತ್ತೆ ಅನ್ನೋದನ್ನ ಅದ್ರಲ್ಲಿ ತೋರಿಸಿದ್ದಾರೆ ನೀಟಾಗಿ. ಅದಕ್ಕೆ ಅದು ಸಕ್ಸಸ್ ಆಗಿದ್ದು. ಈ ಕ್ಯಾರೆಕ್ಟರ್ನು ಹಂಗೆ.
ಸೊ ಎಸ್, ಎಲ್ಲರೂ ಹೋಗಿ ಇಷ್ಟೇ ಅಲ್ವಾ ಮೂವಿ?
ಮಿಸ್ ಮಾಡ್ದಂಗೆ ನೋಡಿ. ಭೈರತಿ ರಣಗಲ್ಲು ಫ್ಯಾನ್ಸ್ ಯಾರನ್ನ ಇದ್ರೆ ಖಂಡಿತ ಮಿಸ್ ಮಾಡ್ದಂಗೆ ನೋಡಿ ಫಿಲಮ್ನ.
ಹೌದು, ಶಿವಣ್ಣ ಫ್ಯಾನ್ಸು, ಭೈರತಿ ರಣಗಲ್ ಫ್ಯಾನ್ಸ್ ಇದ್ರೆ ಅಲ್ಟಿಮೇಟ್ ಇದೆ.
ಅಲ್ಟಿಮೇಟ್ ಕ್ಯಾರೆಕ್ಟರ್ ಗುರು ನನ್ನ ಪ್ರಕಾರ. ಇವಾಗ ಬೇರೆ ಬೇರೆ ಪ್ಯಾನ್ ಇಂಡಿಯಾ ಮೂವೀಸ್ ಮಾಡ್ತಾರಲ್ಲ ಜನ, ಅದೇನೋ ತಮಿಳಲ್ಲೆಲ್ಲ ಲೋಕಿ ವರ್ಸ್ ಅಂತೆಲ್ಲ ಮಾಡ್ತಿದ್ದಾರೆ ಈಗ.
ಅದ್ರಲ್ಲೆಲ್ಲ ಆಕ್ಚುಲಿ ಭೈರತಿ ರಣಗಲ್ಲುನ ಇನ್ಕಾರ್ಪೊರೇಟ್ ಮಾಡ್ಕೋಬಹುದು. ಯಾಕಂದ್ರೆ ಕರ್ನಾಟಕದಿಂದ ಒಂದು ಹೆಲ್ಪಿಂಗ್ ಹ್ಯಾಂಡ್. ಇವಾಗ ಜೈಲರ್ ಫಿಲಮ್ ಅಲ್ಲಿ ತೋರಿಸಿದ್ರು, ಜೈಲರ್ ಮೂವಿನಲ್ಲಿ ಶಿವಣ್ಣ ಅವ್ರ ಕ್ಯಾರೆಕ್ಟರ್ ಬಂತು, ಬಟ್ ಅದ್ರಲ್ಲಿ ಭೈರತಿ ರಣಗಲ್ಲು ಅಂತ ತೋರಿಸಿಲ್ಲ ಶಿವಣ್ಣ ಅವ್ರನ್ನ.
ಶಿವಣ್ಣ ತೋರಿಸಿದಾರ ಆ ಕ್ಯಾರೆಕ್ಟರ್.
ಅದೇ ತರ ಪಂಚೆ ಶರ್ಟ್ ಹಾಕ್ಸಿದ್ದಾರೆ, ಬಟ್ ಆ ಕ್ಯಾರೆಕ್ಟರ್ ಅಲ್ಲ. ಯಾಕಂದ್ರೆ Bhairathi Ranagallu is a far more powerful character. ಅವ್ರನ್ನ ಅಷ್ಟು ಚಿಕ್ಕದಾಗೆ ಯಾರೋ ಒಬ್ಬರ ಜೊತೆ ಹಂಗೆ ತೋರ್ಸಕ್ಕಾಗಲ್ಲ. ಬಟ್ ಅದ್ರಲ್ಲಿ ಇನ್ಕಾರ್ಪೊರೇಟ್ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಈ ಕರ್ನಾಟಕದಿಂದ ಈ ಕ್ಯಾರೆಕ್ಟರ್ನ ತಗೊಂಡು ಬೇರೆ ಇದನ್ನ ಮಾಡ್ಕೋಬಹುದು ಅಂತ ನನ್ನ ಒಪಿನಿಯನ್. KGFಗೂ ಅದೇ ತರ ಪ್ಲಾನ್ಸ್ ಮಾಡ್ತಾ ಇದ್ರು ಯಾವುದೋ ಫಿಲಮಲ್ಲಿ ಗೊತ್ತಿಲ್ಲ, I think ಸಲಾರ್ಗಲ್ಲ ಯಾವುದಕ್ಕೋ ಒಂದು ಕನೆಕ್ಟ್ ಮಾಡೋಣ ಅಂತ ಏನೋ ನೋಡ್ತಿದ್ರು ಅನ್ಸುತ್ತೆ, ಬಟ್ I don't know.
ಗೊತ್ತಿಲ್ಲ ನಂಗೆ.
ಇವಾಗ ರೋಲೆಕ್ಸ್ ಬರ್ತಿದೆಯಲ್ಲ, ರೋಲೆಕ್ಸು, ಕೈದಿ, ಆಮೇಲೆ ವಿಕ್ರಮು, ಇದೆಲ್ಲ ಕ್ಲಬ್ ಮಾಡ್ತಿದ್ದಾರೆ. ಅದೇ ತರ ಭೈರತಿ ರಣಗಲ್ನು ಇನ್ಕಾರ್ಪೊರೇಟ್ ಮಾಡ್ಕೋಬಹುದು ಅನ್ನೋದು ನನ್ನ ideology. I don't know if people can think about it. ಇನ್ನೂ ಸಖತ್ತಾಗಿರುತ್ತೆ, ಯಾಕಂದ್ರೆ ನಮ್ಮ ಕರ್ನಾಟಕದಿಂದನೂ ಫ್ಯಾನ್ಸ್ ಇರ್ತಾರೆ ಅದನ್ನ ನೋಡೋಕ್ಕೆ, ಆ ಫಿಲಮ್ಗಳು ನೋಡೋಕ್ಕೆ.
ನಮ್ಮ ಥರದವ್ರು.
ಆ ಥರ ಅಷ್ಟು ನಾ ಅಫ್ಕೋರ್ಸ್ ನಾನು ನೋಡೇ ನೋಡ್ತೀನಿ ಗುರು. ಅವಾಗ ಭೈರತಿ ರಣಗಲ್ಲು ಇದಾರೆ ಗುರು, ಅದರಲ್ಲಿ ನಮ್ಮವ್ರು ಒಬ್ರು ಇದಾರೆ ಅಂತ ನಾನು ನೋಡ್ತೀನಿ. ಆ ಥರ ಹಂಗಾಗುತ್ತೆ ಅದು.
ಹೌದು, ಎಸ್, ಎಕ್ಸಾಕ್ಟ್ಲಿ. ಹೋಗಿದ್ದಕ್ಕೂ ಫಸ್ಟ್ ಡೇ ಇದ್ದಿದ್ದು ಎಕ್ಸೈಟ್ಮೆಂಟ್ಗೂ ನಂಗಿದ್ದಿದ್ದು ಎಕ್ಸ್ಪೆಕ್ಟೇಷನ್ಗೂ ಕರೆಕ್ಟಾಗಿ ಮ್ಯಾಚ್ ಆಗಿದೆ.
ನಮಗೆ ತುಂಬಾ ಇಷ್ಟ ಆಯ್ತು ಒಟ್ನಲ್ಲಿ, ಸಖತ್ತಾಗಿದೆ.
ಎಸ್, ಈ ಮೂವಿನೂ ಕೆಲವೊಬ್ಬರಿಗೆ ಇಷ್ಟ ಆಗಲ್ಲ, ಬಟ್ ನಮಗೆ ಇಷ್ಟ ಆಗಿದೆ.
ಕೆಲವೊಬ್ಬೊಬ್ರಿಗೆ ಈ ಮೂವಿನೂ ನಾನು ಓಪನ್ ಆಗಿ ಹೇಳ್ತೀನಿ, ಕೆಲವೊಬ್ಬೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಏನ್ ಗುರು ಇದನ್ನ ಚೆನ್ನಾಗಿದೆ ಅಂತ ಹೇಳ್ತೀಯಾ, ನನ್ಗೇನು ಇಷ್ಟನೇ ಆಗಿಲ್ಲ, ಹಂಗೆ ಹಿಂಗೆ ಅಂತ ಎಲ್ಲದಕ್ಕೂ ಉಲ್ಟಾ ಹೊಡೆಯೋರು ಇದ್ದೇ ಇರ್ತಾರೆ.
ಹೌದು.
There are always people from everywhere.
So but this is our review.
ನಮಗನ್ಸಿದ್ ನಾವು ಹೇಳ್ತೀವಿ ಅಷ್ಟೇ.
ನಮ್ಗನ್ಸಿದ್ ನಾವು ಹೇಳ್ತೀವಿ, ನಿಮಗನ್ಸಿದ್ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಹೋಗಿ ನೋಡಿ ಏನನ್ಸು ಹೇಳಿ ಅಷ್ಟೇ.
ಹೋಗಿ ನೋಡಿ, ಇವತ್ತೇ ರಿಲೀಸ್ ಆಗಿರೋದು ಮೂವಿ. ಥಿಯೇಟರಲ್ಲಿ ಆ್ಯಕ್ಚುಲಿ ತುಂಬ ಕಮ್ಮಿ ಜನ ಇದ್ರು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಜಾಸ್ತಿ ಜನ ಇರ್ತಾರೆ ಅಂತ ಅನ್ಕೊಂಡಿದ್ದೆ.
ಇದು ಆಕ್ಚುಲಿ ಶಿವಣ್ಣ ಅವ್ರದೇ ಪ್ರೊಡಕ್ಷನ್, ಅವ್ರ ಹೆಂಡ್ತಿನೇ ಪ್ರೊಡ್ಯೂಸರ್, ಗೀತಾ ಅಕ್ಕನೇ ಪ್ರೊಡ್ಯೂಸರ್.
ಗೀತಾ. ಹೌದು. ಸೊ ಹೋಗಿ ನೋಡಿ ಭೈರತಿ ರಣಗಲ್ ಮೂವಿನ. ಸ್ವಲ್ಪ ಶಾರ್ಟ್ ಆಗಿ ರಿವ್ಯೂ ಇರಲಿ ಅಂತ ಶಾರ್ಟ್ ಆಗಿ ಹಾಕ್ತಾ ಇದ್ದೀನಿ, ನೀವು ಮಿಸ್ ಮಾಡಬೇಡಿ, ಓಕೆನಾ? Yes, done.
And ಇನ್ನೊಂದು ಒಂದೇ ಒಂದು ಏನು ಹೇಳ್ಬೇಕಂದ್ರೆ, ಭೈರತಿ ರಣಗಲ್ಲುನ ಜಾಸ್ತಿ ಇದರಲ್ಲಿ ಅಂದ್ರೆ ಆ ಕ್ಯಾರೆಕ್ಟರ್ ಬಂದಿದ್ದಾದ್ಮೇಲೆ ಜಾಸ್ತಿ ತೋರಿಸಿಲ್ಲ, ಯಾಕಂದ್ರೆ ಮುಫ್ತಿಲ್ ಆಲ್ರೆಡಿ ತೋರಿಸ್ಬಿಟ್ಟಿದ್ದಾರೆ ಅವೆಲ್ಲ. ಸೊ ಈ ಮೂವಿನಲ್ಲಿ I was expecting again the line of Cadillacs and helicopter ಬರೋದು.
ಬರ್ತಾರಲ್ಲ ಒಂದ್ ಕಡೆ,
ಹೆಲಿಕಾಪ್ಟರ್ ತೋರಿಸಿದ್ದಾರೆ, ಬಟ್ ಆ ಮೂವಿನಲ್ಲಿ ಜಾಸ್ತಿ ಅದೇ ತೋರಿಸಿದ್ದಾರೆ. ಫಸ್ಟ್ ಒಂದು ಬರೋದ್ರಿಂದ ಫುಲ್ಲು ಕಾರ್ಗಳು ರೌಂಡ್ ಹಾಕ್ಸ್ತಾರೆ, ಹೆಲಿಕಾಪ್ಟರ್ ಸೆಂಟ್ರಲ್ ಬಂದು ನಿಲ್ಲಿಸ್ತಾರೆ, ಅವ್ನ ವಾಚು, ಪಂಚೆ, ಚಪ್ಪಲಿ ಎಲ್ಲ ಡೀಟೇಲ್ ಆಗಿ ತೋರಿಸಿದ್ದಾರೆ ಅದರಲ್ಲಿ.
ಅದಕ್ಕೆ ಇದ್ರಲ್ಲಿ ತೋರಿಸಿಲ್ಲ,
ಇದ್ರಲ್ಲಿ ಅದಕ್ಕೆ ಮೋಸ್ಟ್ಲಿ ಪ್ರಾಬ್ಲಿ ಅಷ್ಟೊಂದು ತೋರಿಸಿಲ್ಲ, ಯಾಕಂದ್ರೆ ಇದಾದ್ಮೇಲೆ ಅದು ನಡೆದಿರೋದು, ಮುಫ್ತಿ ನಡೆದಿರೋದು ಇದಾದ್ಮೇಲೆ.
ಅದ್ರಲ್ಲಿ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇದ್ರಲ್ಲಿ ತೋರಿಸಿಲ್ಲ.
ಆ ಥರ
ಆ ಥರ ಅದನ್ನು ಮುಫ್ತಿನೂ ತೋರಿಸ್ತಾರಲ್ಲ.
ಮುಫ್ತಿದು ಲಾಸ್ಟಲ್ಲಿ ತೋರಿಸ್ತಾರೆ. ಲಾಸ್ಟಿಗೆ ಏನೇ ಹೆಂಗ್ ಬಂದ ಇವರು ರಾಘವೇಂದ್ರ, ಏನದು ವಿಜಯ ರಾಘವೇಂದ್ರ, ಏ ವಿಜಯ ರಾಘವೇಂದ್ರ, ಶ್ರೀಮುರಳಿ, ಸಾರಿ ಎಲ್ಲ ಕನ್ಫ್ಯೂಸ್ ಆಗ್ತದೆ.
ಏಯ್, ಶ್ರೀಮುರಳಿ ಅವ್ರು ಹೇಗ್ ಬಂದ್ರು, ಅದೇನೇನಾಯ್ತು ಎಲ್ಲ ತೋರಿಸಿದ್ರೆ ಚೆನ್ನಾಗಿದೆ ಮೂವಿ. ಒಟ್ಟಿನಲ್ಲಿ ಒಂಥರ ನಾವು ಅನ್ಕೊಂಡಿದ್ದ ಎಕ್ಸ್ಪೆಕ್ಟೇಷನ್ ರೀಚ್ ಆಗಿದೆ. ಸೊ ಅಷ್ಟೇ, ಇನ್ನೇನು ಹೇಳಷ್ಟಿಲ್ಲ. ಇದ್ರಲ್ಲಿ ರೋಲೆಕ್ಸ್ ಇಲ್ಲ, ಟಿಸಾಟ್ ಹಾಕಿರೋದವರು.
ಆಕ್ಚುಲಿ ಫಸ್ಟ್ ಇರೋದು ಟಿಸಾಟೆ, ಟಿಸಾಟ್ ವಾಚೇ ಇವ್ರಿಗೆ ಫಸ್ಟ್ ಕೊಡೋದು, ಯಾರೋ ಜೈಲರ್ ಗಿಫ್ಟ್ ಆಗಿ ಕೊಡ್ತಾರೆ. ಬಟ್ then Byrathi ರಣಗಲ್ಲಲ್ಲಿ ತೋರಿಸಿರೋ ಟಿಸಾಟ ರೋಲೆಕ್ಸ ನನಗೂ ಗೊತ್ತಿಲ್ಲ, ರೋಲೆಕ್ಸ ಒಮಿಗಾನ ಯಾವ ವಾಚ್ ಯೂಸ್ ಮಾಡೋರಂತ ಗೊತ್ತಿಲ್ಲ.
ಟಿಸಾಟ್ ಅದು.
ಬಟ್ ಬೇರೆ ಥರ ಇತ್ತು ಆ ವಾಚ್, ಈ ಥರ ಇರಲಿಲ್ಲ ಅದು.
ಹೌದೌದೌದು. ಬಟ್ ಒಂದಿನ ಒಂದ್ ಏನ್ ಜಾಸ್ತಿ ಇಷ್ಟ ಆಯ್ತು ಮೂವಿನಲ್ಲಿ ಅಂದ್ರೆ, ಬೇಕು ಬೇಕಂತ ಯಾವ್ದೋ ಕಾಮಿಡಿ ಆತರ ಏನೋ ಬೇಕು ಬೇಕು ಅಂತ ಆತರ ಏನೂ ಮಾಡಿಲ್ಲ ಮೂವಿಲಿ.
ಅನ್ವಾಂಟೆಡ್ ಕ್ಯಾರೆಕ್ಟರ್ಸ್ ಇಲ್ಲ. ಬಟ್ ಹೀರೋಯಿನ್ ಇದೆಯಲ್ಲ, ಹೀರೋಯಿನ್ದು ನನಗೇನು ಬೇಕಾಗಿರ್ಲಿಲ್ಲ ಅಂತ ಅನ್ನಿಸ್ತು ಒಂದು ರೇಂಜ್ಗೆ.
ಏನೊಂದು ಓಕೆ. ಇಲ್ಲ, ಪರವಾಗಿಲ್ಲ, ಆದ್ರೂ it's okay.
ಬಟ್
ಅವ್ರದ್ದು ಚೆನ್ನಾಗೇ ತೋರಿಸಿದ್ದಾರೆ, ಇವ್ರು ಚೇಂಜ್ ಅದೆಲ್ಲ ಚೆನ್ನಾಗಿದೆ.
ಈ ಕ್ಯಾರೆಕ್ಟರ್ ಏನು ಗುರು, ಯಾರನ್ನೂ ಲವ್ವೇ ಮಾಡಿಲ್ವಾ ಇವರು, ಟೈಮೇ ಸಿಕ್ಕಿಲ್ವಾ ಲವ್ ಮಾಡೋಕ್ಕೆ ಅನ್ನೋ ಕ್ವಶನ್ ಬರೋರ್ಗೆ ಅದಕ್ಕೆ ಇಟ್ಟವ್ರು.
ಅದು ಚೆನ್ನಾಗಿದೆ. ಅಂದ್ರೆ ಸುಮ್ಮನೆ ಅನ್ವಾಂಟೆಡ್ ಆಗಿ ಏನಿಲ್ಲ. ಮೂವಿ ಜಸ್ಟ್ 2 ಅವರ್ಸ್ ಅಷ್ಟೇ ಇರೋದು, almost 2 hours 15 minutes ಅಂತ ಇಟ್ಕೊಂಡ್ರು 2 ಅವರ್ಸ್ ಅಷ್ಟೇ ಇರೋದು ಮೂವಿ.
2 hour 15 minutes
ಸೊ ಚೆನ್ನಾಗಿದೆ.
ಬಟ್ ಸಾಲಿಡ್ ಗುರು, ಸಾಲಿಡ್ ಮಾತ್ರ. ಕೆಲವೊಂದು ಸೀನ್ಸ್ ಮಾತ್ರ goose bump scenes, eye witness scene miss ಮಾಡಬೇಡಿ. ಆಮೇಲೆ ಇದರಲ್ಲಿ ಇನ್ನೊಂದು ಹೇಳ್ಬಿಡ್ತೀನಿ, ನಮ್ಮ ದೊಡ್ಡ ಮಾಮ ಅವ್ರು ಆಕ್ಟ್ ಮಾಡಿದ್ದಾರೆ. ಸೊ ಮುಫ್ತಿಲೂ ಇದಾರೆ ಅವರು. ಸೊ ಫಸ್ಟ್ ಗೌರ್ಮೆಂಟ್ ಆಫೀಸಲ್ಲಿ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಇವರು ಚಿಕ್ಕ ಹುಡುಗ ಇದ್ದಾಗ ಹೋಗ್ತಾನಲ್ಲ ಭೈರತಿ ರಣಗಲ್ಲು, ಅವಾಗ ಒಬ್ಬ ಯಾವಾಗಲೂ ಫೈಲ್ ರಿಜೆಕ್ಟ್ ಮಾಡ್ತಾ ಇರ್ತಾನೆ, ನಿಂಗೆ ಮಾಡಕ್ ಬೇರೆ ಕೆಲಸ ಇಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾನಲ್ಲ ಒಬ್ರು, ಗಿರೀಶ್ ವೈದ್ಯನಾಥ್ ಅಂದ್ಬಿಟ್ಟು ಅವ್ರ ಹೆಸರು, ಬೇಕಾದ್ರೆ ಗೂಗಲಲ್ಲಿ ನೋಡಿರಿ. ಅವ್ರು ಬಂದು ನಮಗೆ ದೊಡ್ಡ ಮಾಮ ಆಗ್ಬೇಕು, ನಮ್ಮ ಅಮ್ಮ ಅವ್ರಿಗೆ ಮಾಮ ಆಗ್ಬೇಕು, ನನಗೆ ಏನಾಗ್ಬೇಕಂತ ಗೊತ್ತಿಲ್ಲ, ಬಟ್ ನಮ್ಮ ರಿಲೇಟಿವ್ಸ್ ಅವರು.
ಹಾ ಹೌದು. ಆಮೇಲೆ ನಾನು ಎಲ್ಲ ಯಾವ ಮೂವಿ ಹೋಗ್ತೀನೋ ಆ ಮೂವಿ ಟೈಟಲ್ ಕಾರ್ಡ್ ಹಾಕ್ತೀನಿ ನಾನು ಯಾವಾಗ್ಲೂ, ಆಯ್ತಾ?
ಓ ಅದೊಂದಾಯ್ತಪ್ಪ ಸೀನ್ ಇವತ್ತು.
ಅದು ನಾನು
ಸೊ ಇವಳು ಏನ್ ಮಾಡಿದಾಳೆ, ಸ್ಟೋರಿ ಫಸ್ಟ್ ಶಿವಣ್ಣ ಹಿಂಗ್ ಬುಕ್ ಇಟ್ಕೊಂಡು ಹಿಂಗ್ ಬರ್ತಾರ ಜೈಲಿಂದ, ಅದೊಂದು ಸ್ಟೋರಿ ಹಾಕಿದ್ಲು.
ಆಹಾ, ಬುಕ್ ಇಟ್ಕೊಂಡ್ ಬಂದಾಗ್ಲೇ ಬರೋದು ಡಾಕ್ಟರ್ ಶಿವರಾಜ್ ಕುಮಾರ್ ಅಷ್ಟೇ ಹಾಕಿರೋದು ನಾನು.
ಹಾ ಅದೇ ಅದೇ ಗೊತ್ತಾಯ್ತು.
ಅದ್ ಬಂತಾರೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು, ಆಮೇಲೆ ತಿರ್ಗಾ ಭೈರತಿ ರಣಗಲ್ ಇಷ್ಟೇ ಹಾಕಿರೋದು ನಾನು, ಇನ್ನೇನು ಹಾಕಿಲ್ಲ. ಅದಕ್ಕೆ ಕಾಪಿ ರೈಟ್ ಬಂದು ಅದನ್ನು ತೆಗ್ಸ್ಬಿಟ್ರು. ಮೂವಿಲಿ ಇದಷ್ಟು ಮೂವಿಯಲ್ಲಿ ನಾನು ಇನ್ನೂ ಇದ್ದೀನಿ, ಅಷ್ಟರಲ್ಲಿ ಆಲ್ರೆಡಿ ತೆಗ್ಸ್ಬಿಟ್ಟಿದ್ರು.
ನಾವೇನ್ ಸ್ಟೋರಿ ರಿವೀಲ್ ಫಿಲಮ್ದೆಲ್ಲ ಸೀನ್ಸ್ ಎಲ್ಲ ಏನು ಹಾಕಿಲ್ಲ, ಜಸ್ಟ್ ಈ ಟೈಟಲ್ ಕಾರ್ಡ್ ಅಷ್ಟೇ. ಅದೂ ಆಟೋಮೆಟಿಕ್ ಆಗಿ ಏನೋ ಕಾಪಿ ರೈಟ್ ತರ ಬಂದು ಆ ಸ್ಟೋರಿನೂ ಹೋಗ್ಬಿಡ್ತು.
ಆ ಸ್ಟೋರಿನ ಹೋಗ್ಬಿಡ್ತು.
ಆಕ್ಚುಲಿ ಇವ್ಳು ಲೈನ್ ಲೈನ್ ಆಗಿ 3 ಸ್ಟೋರಿ ಹಾಕೋಣ ಅಂತ ಇಟ್ಕೊಂಡಿದ್ಲು. ನಾನೇ ಬೇಡ ಬೇಡ ಅವೆಲ್ಲ ಹಾಕಕ್ ಹೋಗ್ಬೇಡ, ಸುಮ್ಮನೆ ಸ್ಟೋರಿ ರಿವೀಲ್ ಆಗುತ್ತೆ ಅಂತಂದೆ. ಅದ್ ನೋಡಿದ್ರೆ ಹಾಕಿದ್ದೀರ ಅಕೌಂಟ್ಗೆ ಪ್ರಾಬ್ಲಮ್ ಆಗಿರೋದು, ಮೋಸ್ಟ್ಲಿ ಅಕೌಂಟ್ ಡಿಆಕ್ಟಿವೇಟ್ ಆ ಥರ ಏನೋ ಮಾಡ್ಬಿಟ್ಟಿರೋದೇನೋ.
ನನ್ನ ಅಕೌಂಟೇ ಹೋಗ್ಬಿಟ್ಟಿರ್ತಾ ಇತ್ತು, ತೆಗ್ದ್ಬಿಟ್ಟಿರ್ತಾ ಇದ್ರು account.
So be careful not to post anything from the movie. ನಿಮ್ಮ ಅಕೌಂಟ್ಗೆ ಈ ಥರ ಪ್ರಾಬ್ಲಮ್ ಆಗ್ಬೋದು.
ಹೌದು.
Heads up for you.
ಅದೇ ಕಾಪಿರೈಟ್ ಬಂದು ತೆಗೆದಿದ್ರು, ನಾ ಸ್ವಲ್ಪ ನೋಡ್ಕೊಂಡು ಹಾಕಿ ಅಷ್ಟೇ, ಓಕೆನಾ? ಸೊ ನಾನು ನಿಮಗೆ ಸಿಗ್ತೀವಿ ನಾ ಒಂದು ವಿಡಿಯೋಲಿ. ಅಲ್ಲಿವರೆಗೂ ನೋಡ್ತಾ ಇರಿ D&T vlogs and DV in Kannada. Tata, bye bye.